ಬಾಲಚಂದ್ರನ ಮಂತ್ರ, ಸತೀಶನ ತಂತ್ರ, ಎದುರಾಳಿಗಳು ಅತಂತ್ರ. ನಂಬಿದ್ರೆ ನಂಬಿಬಿಟ್ರೆ ಬಿಡಿ, ಬಾಡಿ ಬಾಲಚಂದ್ರನೇ ಡಿಸಿಸಿ ಬ್ಯಾಂಕ್ಗೆ ಬಾಸ್.
ಆತ್ಮೀಯ ವೀಕ್ಷಕರೇ, ಪರ್ಫೆಕ್ಟ್ ನ್ಯೂಸ್ಗೆ ಸ್ವಾಗತ. ನಾನು BS Sanadi. ಬೆಳಗಾವಿಯ ಪ್ರತಿಷ್ಠಿತ DCC bank ಚುನಾವಣೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಳೆ ಒಂದು ಚುನಾವಣೆ ಅಥವಾ ಒಂದು ಆಯ್ಕೆ ನಡೀತಾ ಇದೆ. ಯಾರು ಬೆಳಗಾವಿಯ ಈ ಪ್ರತಿಷ್ಠಿತ DCC ಬ್ಯಾಂಕಿನ ಅಧ್ಯಕ್ಷರಾಗ್ತಾರೆ ಅಂತಕ್ಕಂಥ ಕುತೂಹಲ ಇಡೀ ಬೆಳಗಾವಿ ಜಿಲ್ಲೆಯಾದ್ಯಂತ ಗರಿ ಎದುರಿದೆ. ಈಗಾಗಲೇ ತಮಗೆ ಸಿಕ್ಕಂತ ಮಾಹಿತಿ ಪ್ರಕಾರ ಅಥವಾ ತಮಗೆ ಗೊತ್ತಿರುವಂತೆ ಜಾರಕಿಹೊಳಿ ಬಣದವರು ಈಗಾಗಲೇ ಮೇಲುಗೈಯನ್ನು ಸಾಧಿಸುವುದರ ಮೂಲಕ ಒಟ್ಟು 16 ಕ್ಷೇತ್ರಗಳಲ್ಲಿ 11 ಕ್ಷೇತ್ರಗಳಲ್ಲಿ ಅವರು ಗೆದ್ದಿರೋದು ಮತ್ತು ಬಾಹ್ಯವಾಗಿ ಅಂತಂದ್ರೆ ಈಗ ಯಾವುದೇ ಗುಂಪಿನೊಂದಿಗೆ ಗುರುತಿಸಿಕೊಳ್ಳದೆ ಇರತಕ್ಕಂಥ ರಾಜೀವ್ ಕಾಗೆ ಮತ್ತು ಗಣೇಶ್ ಹುಕ್ಕೇರಿ ಕೂಡ ಜಾರಕಿಹೊಳಿ ಬೆಂಬಲಕ್ಕೆ ಬೆಂಬಲವಾಗಿ ನಿಲ್ತಾರೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅದೇ ರೀತಿಯಾಗಿ ರಮೇಶ್ ಕತ್ತಿ ಮತ್ತು ಲಕ್ಷ್ಮಣ ಸವದಿ ಮತ್ತು ಮಲ್ಲಣ್ಣ ಯಾದವಾಡ್ ಇವರು ಜಾರಕಿಹೊಳಿ ವಿರೋಧಿ ಬಣದಲ್ಲಿ ಗುರುತಿಸಿಕೊಂಡಿರೋದ್ರಿಂದ ಇವರು ಈ ಚುನಾವಣೆಗೆ ಸ್ಪರ್ಧೆ ಮಾಡುವಂತ, ಅಂದ್ರೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಗೆ ಸ್ಪರ್ಧೆ ಮಾಡುವಂತ ಒಂದು ಹುಚ್ಚು ಸಾಹಸಕ್ಕೆ ಕೈ ಹಾಕೋದಿಲ್ಲ ಅಂತಕ್ಕಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಬೆಳಗಾವಿ DCC bank ಚುನಾವಣೆಯಲ್ಲಿ ಒಟ್ಟು 16 ಅಭ್ಯರ್ಥಿಗಳು ಈ ಚುನಾವಣೆಯನ್ನು ಸ್ಪರ್ಧೆ ಮಾಡಿ 16 ಜನ ಆಯ್ಕೆ ಕೂಡ ಆಗಿದ್ರು. ಕೆಲವೊಂದು ಕ್ಷೇತ್ರಗಳಲ್ಲಿ ಕಾನೂನಿನ ಅಡಚಣೆ ಇರೋದ್ರಿಂದ ಚುನಾವಣಾ ಫಲಿತಾಂಶ ಘೋಷಣೆ ಕೂಡ ಲೇಟ್ ಆಗಿತ್ತು. ಅದು ಕೂಡ ಈಗಾಗಲೇ ತಮ್ಮ ಗಮನಕ್ಕೆ ಬಂದಿರ್ತದೆ. ಆದ್ರೆ ಈಗ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಈ 16 ಜನ ಏನು ಆಯ್ಕೆಯಾಗಿ ಬಂದಿದ್ದಾರೆ, ಅವರ ಜೊತೆಗೆ ಇನ್ನೂ 3 ಜನ ಮತದಾನವನ್ನ ಮಾಡತಕ್ಕಂತ ಹಕ್ಕನ್ನು ಕೂಡ ಹೊಂದಿರ್ತಾರೆ. ಅದರಲ್ಲಿ ಈಗಾಗಲೇ ಸರ್ಕಾರದಿಂದ DCC ಬ್ಯಾಂಕಿಗೆ ವಿಧಾನಸಭೆಯ ಮುಖ್ಯ ಸಚೇತಕರಾದಂತ ಮತ್ತು ರಾಮದುರ್ಗದ ಶಾಸಕರು ಆಗಿರ್ತಕ್ಕಂಥ ಅಶೋಕ್ ಪಟ್ಟಣ್ ಅವರನ್ನ ಸರ್ಕಾರ ಈಗಾಗಲೇ ಸರ್ಕಾರದ ಪ್ರತಿನಿಧಿಯನ್ನಾಗಿ ಅಥವಾ ಸರ್ಕಾರದ ನಾಮನಿರ್ದೇಶಕ ಸದಸ್ಯರನ್ನಾಗಿ ಆಯ್ಕೆ ಮಾಡಿದೆ. ಅವರು ಕೂಡ ಈ ಚುನಾವಣೆಯಲ್ಲಿ ಮತದಾನವನ್ನು ಮಾಡುವಂತಹ ಹಕ್ಕನ್ನು ಹೊಂದಿರ್ತಾರೆ. ಅದೇ ರೀತಿಯಾಗಿ ಸಹಕಾರ ಸಂಘಗಳ ಜಂಟಿ ನಿರ್ದೇಶಕರು ಕೂಡ ಈ ಚುನಾವಣೆಯಲ್ಲಿ ಮತವನ್ನು ಹಾಕ್ತಕ್ಕಂತ ಅಧಿಕಾರವನ್ನು ಹೊಂದಿರ್ತಾರೆ. ಅದೇ ರೀತಿಯಾಗಿ ನಮಗೆ ಸಿಕ್ಕಂತ ಮಾಹಿತಿಯ ಪ್ರಕಾರ ಇದುವರೆಗೆ ಏನು ಅಪೆಕ್ಸ್ ಬ್ಯಾಂಕಿನ ಪ್ರತಿನಿಧಿಯಾಗಿ ಸಂಕೇಶ್ವರದ ಗಜಾನನ ಕೊಳ್ಳಿ ಅವರು ಏನೊಂದು ಆ ಸ್ಥಾನವನ್ನು ಹೊಂದಿದ್ರು, ಆ ಸ್ಥಾನದಿಂದ ಈಗಾಗಲೇ ಅವರನ್ನ ರಿಮೂವ್ ಮಾಡಿ ಅವರ ಸ್ಥಾನದಲ್ಲಿ ಶ್ರೀ ಶಿವಾನಂದ್ ಗುಡ್ಡೋಡ್ಗಿ, ವ್ಯವಸ್ಥಾಪಕರು, ಕರ್ನಾಟಕ ರಾಜ್ಯ ಸಹಕಾರಿ ಅಪೆಕ್ಸ್ ಬ್ಯಾಂಕ್ ನಿಯಮಿತ, ಚಾಮರಾಜಪೇಟೆ, ಬೆಂಗಳೂರು, ಇವರನ್ನ ಬೆಳಗಾವಿ DCC ಬ್ಯಾಂಕಿಗೆ ಮುಂದಿನ ಆದೇಶ ಆಗುವ ತನಕ ಇವರನ್ನ ಇಲ್ಲಿ ಬ್ಯಾಂಕಿನ ಆಡಳಿತ ಮಂಡಳಿ ಮತ್ತು ಅಪೆಕ್ಸ್ ಬ್ಯಾಂಕ್ ಪ್ರತಿನಿಧಿಯನ್ನಾಗಿ ನೇಮಕವನ್ನು ಮಾಡಿದ್ದಾರೆ. ಇವರು ಕೂಡ ಈ ಚುನಾವಣೆಯಲ್ಲಿ ಮತದಾನವನ್ನು ಮಾಡತಕ್ಕಂತ ಹಕ್ಕನ್ನು ಹೊಂದಿರ್ತಾರೆ. ಆದ್ರೆ ಆಯ್ಕೆಯಾದಂತಹ 16 ಅಭ್ಯರ್ಥಿಗಳ ಜೊತೆಗೆ ಹೆಚ್ಚುವರಿಗೆ 3 ಮತಗಳು, ಅಂದ್ರೆ ಒಟ್ಟು 19 ಜನ ಈ ಚುನಾವಣೆಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಗೆ ಮತವನ್ನು ಹಾಕ್ತಕ್ಕಂತ ಒಂದು ಹಕ್ಕು ಅಥವಾ ಅರ್ಹತೆಯನ್ನು ಹೊಂದಿದ್ದಾರೆ. ಇದೆಲ್ಲ ಈ ಚುನಾವಣೆಯ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅಂತಕ್ಕಂಥ ಒಂದು ಪೀಠಿಕೆ ಇತ್ತು. ಇನ್ನು ಅಸಲಿ ವಿಷಯಕ್ಕೆ ಬಂದ್ರೆ, ಯಾರು ಸದ್ಯದ ಮಟ್ಟಿಗೆ DCC ಬ್ಯಾಂಕಿನ ಈ ಒಂದು ಪ್ರತಿಷ್ಠಿತ ಸಹಕಾರಿ ಬ್ಯಾಂಕಿಗೆ ಯಾರು ಅಧ್ಯಕ್ಷರಾಗ್ತಾರೆ ಅಂತಕ್ಕಂಥ ಚರ್ಚೆ ಬಂದಾಗ ಈಗಾಗಲೇ ಜಾರಕಿಹೊಳಿ ಬಣ ಸಂಪೂರ್ಣವಾದಂತಹ ಒಂದು ಮೇಲ್ಗೈ ಸಾಧಿಸುವುದರ ಮೂಲಕ ತಾವು ಮೆಜಾರಿಟಿಯನ್ನು ಹೊಂದಿದ್ದಾರೆ. ಆ ಚುನಾವಣೆಯ ಸಂದರ್ಭದಲ್ಲಿ ಈ ಬ್ಯಾಂಕಿನ ನೇತಾರರು ಹಾಗೂ ಈ ಚುನಾವಣೆಯ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಬಾಲಚಂದ್ರ ಜಾರಕಿಹೊಳಿ ಅವರು ಯಾರೇ ಆದ್ರೂ ಕೂಡ ನಾವು ಲಿಂಗಾಯತರನ್ನ ಈ ಬ್ಯಾಂಕಿಗೆ ಅಧ್ಯಕ್ಷರನ್ನಾಗಿ ಮಾಡ್ತೀವಿ ಅಂತ ಹೇಳಿದ್ರು. ಆ ಪ್ರಕಾರವಾಗಿ ಬಹಳ ಜನರ ತಲೆಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅಂತಕ್ಕಂಥ ಹೆಸರಿತ್ತು. ಆದ್ರೆ ಜಾರಕಿಹೊಳಿ ಅವರು ಲಿಂಗಾಯತರು ಅಂತ ಹೇಳಿದರೆ ಹೊರತಾಗಿ ಜೊಲ್ಲೆ ಅಂತ ಎಲ್ಲಿಯೂ ಕೂಡ ಹೇಳಿಲ್ಲ. ಹೀಗಾಗಿ ಕೇವಲ ಜೊಲ್ಲೆ ಮಾತ್ರವಲ್ಲದ ಈ ಬೆಳಗಾವಿ ಜಿಲ್ಲೆ ಈ DCC ಬ್ಯಾಂಕಿನ ಲಿಂಗಾಯತ ನಿರ್ದೇಶಕರು ನಮಗೂ ಒಂದು ಅವಕಾಶ ಸಿಕ್ಕರೆ ಸಿಗ್ಬೋದು ಅಂತಕ್ಕಂಥ ಒಂದು ಲೆಕ್ಕಾಚಾರದಲ್ಲಿ ಇರೋದ್ರಿಂದ ಯಾರೇ ಆದ್ರೂ ಕೂಡ ಅದು ಒಮ್ಮತದ ಅಭ್ಯರ್ಥಿಯಾಗಿ ಆಯ್ಕೆಯಾಗುವಂತ ಎಲ್ಲಾ ಲಕ್ಷಣಗಳು ಕಂಡು ಬರ್ತಾ ಇದೆ. ಈ ಜಾರಕಿಹೊಳಿ ಬಣದಲ್ಲಿ ಏನು ಆಯ್ಕೆಯಾಗಿ ಬಂದ್ರು, 11 ಜನರಲ್ಲಿ ಸುಮಾರು 8 ಅಥವಾ 9 ಜನ ಲಿಂಗಾಯತ ಅಭ್ಯರ್ಥಿಗಳು ಆಯ್ಕೆಯಾಗಿ ಬಂದಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಹೇಳಬೇಕು ಅಂತಂದ್ರೆ ಅಪ್ಪ ಸಾಹೇಬ್ ಕುಲಗೋಡೆ ಈಗಾಗಲೇ ಒಂದು ಏನ್ ರಮೇಶ್ ಕತ್ತಿ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ ನಂತರ ಏನು ಅಧ್ಯಕ್ಷರಾಗಿ ಹೋಗಿದ್ರು, ಅವರು ಮುಂದುವರಿತಾರೆ ಅಂತಕ್ಕಂಥ ಮಾತು ಸ್ವಲ್ಪ ಪ್ರಮಾಣದಲ್ಲಿ ಕೇಳಿ ಬರ್ತಾ ಇದೆ. ಅದನ್ನ ಬಿಟ್ಟರೆ ಪ್ರಮುಖವಾಗಿ ಕೇಳಿ ಬರ್ತಕ್ಕಂಥ ಹೆಸರು ಬೈಲಹೊಂಗಲದ ಮಾಂತೇಶ್ ದೊಡ್ಡಗೌಡರವ್ರ ಹೆಸರು. ಯಾಕಂದ್ರೆ ಈಗಾಗಲೇ ಮಾಂತೇಶ್ ದೊಡ್ಡಗೌಡರವರು ಕೊಡೋದ್ರಿಂದ ಒಂದು ರಾಜಕೀಯ ತಂತ್ರವನ್ನು ಉರುಳಿಸಬಹುದು ಅಂತಕ್ಕಂಥ ಲೆಕ್ಕಾಚಾರ ಜಾರಕಿಹೊಳಿ ಬಣದಿದೆ. ಯಾಕಂದ್ರೆ ಮಾಂತೇಶ್ ದೊಡ್ಡಗೌಡರು ರಾಜಕೀಯವಾಗಿ ಏನು ಜಾರಕಿಹೊಳಿ ವಿರೋಧ ಗುಂಪಿನಲ್ಲಿ ಗುರುತಿಸಿಕೊಂಡಂತ ಲಕ್ಷ್ಮಣ್ ಸವದಿ ಅವರ ಶಿಷ್ಯ ಅಂತಾನೂ ಹೇಳ್ಬೋದು. ಅಕಸ್ಮಾತ್ ದೊಡ್ಡಗೌಡರಿಗೆ ಏನಾದ್ರು ಒಂದು ಅವಕಾಶವನ್ನ ಕೊಟ್ರೆ ನಾವು ಸವದಿ ಅವರ ವಿರೋಧನ ಎದುರಿಸೋದು ಕಡಿಮೆ ಆಗ್ತದೆ ಅಂತಕ್ಕಂಥ ಒಂದು ಲೆಕ್ಕಾಚಾರ ಇದ್ರೂ ಇರ್ಬೋದು. ಇಲ್ಲ ಏನ್ ಅದದ್ದಾಗಿ ಹೋಗ್ಲಿ, ನಮಗೆ ಯಾರು ಸುಟೇಬಲ್ ಆಗ್ತಾರೋ ಅವರನ್ನೇ ನಾವು ಆಯ್ಕೆ ಮಾಡೋಣ ಅಂತಕ್ಕಂಥ ತೀರ್ಮಾನಕ್ಕೆ ಬಂದ್ರೆ ಈ ಜಾರಕಿಹೊಳಿ ಸಹೋದರ ಏನ್ ತೆಗೆದುಕೊಳ್ತಾರೆ ಅದೇ ತೀರ್ಮಾನ ಅಂತಿಮ ಆಗಿರುತ್ತೆ. ನಮಗೆ ಸಿಕ್ಕ ಮಾಹಿತಿಯ ಪ್ರಕಾರ ಈ ಬೆಳಗಾವಿಯ ಪ್ರತಿಷ್ಠಿತ DCC ಬ್ಯಾಂಕಿನ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಬೆಳಗಾವಿಯನ್ನ ಮೀರಿ ವಿಧಾನಸೌಧದವರೆಗೂ ಹೋಗಿ ಮುಖ್ಯಮಂತ್ರಿಯವರ ಒಂದು ಹತ್ತಿರಕ್ಕೂ ಕೂಡ ಹೋಗಿದೆ ಅಂತ ಸುದ್ದಿ ಸಿಗ್ತಾ ಇದೆ. ಹೀಗೇನಾದ್ರೂ ಆದ್ರೆ ಕೂಡ ಮುಖ್ಯಮಂತ್ರಿಗಳು ಕೂಡ ಈಗಾಗಲೇ ಕಾಂಗ್ರೆಸ್ನವರನ್ನೇ ಅಧ್ಯಕ್ಷರನ್ನಾಗಿ ಮಾಡ್ಬೇಕಂತಕ್ಕಂಥ ಒಂದು ಪರಮಾಣನ ಜಿಲ್ಲಾ ಉಸ್ತುವಾರಿ ಮಂತ್ರಿ ಸತೀಶ್ ಜಾರಕಿಹೊಳಿಗೆ ಹೊರಡಿಸಿದ್ದಾರೆ ಅಂತಕ್ಕಂಥ ಮಾಹಿತಿ ಕೂಡ ಕೇಳಿಬರೋದ್ರಿಂದ ಅದೃಷ್ಟವಶಾತ್ ಅಥವಾ ಈ ಬ್ಯಾಂಕಿಗೆ ಯಾವುದೇ ಎರಡು ತೊಡರಾಗದೆ ಮುಂದಿನ ದಿನಗಳಲ್ಲಿ ಸುಸೂತ್ರವಾಗಿ ನಡಿಬೇಕು ಅನ್ನತಕ್ಕಂಥ ಒಂದು ಲೆಕ್ಕಾಚಾರ ಏನಾದರೂ ಇಟ್ಕೊಂಡ್ರೆ ಅದಕ್ಕೆ ಅತ್ಯಂತ ಅರ್ಹ, ಸೂಕ್ತ ಮತ್ತು ಪ್ರಬಲ ವ್ಯಕ್ತಿ ಅಂತಂದ್ರೆ ಅದು ಗಣೇಶ್ ಹುಕ್ಕೇರಿ ಅವರದ್ದು. ಈಗಾಗಲೇ 3 ಬಾರಿ DCC ಬ್ಯಾಂಕಿನ ನಿರ್ದೇಶಕರಾಗಿ ಪ್ರಕಾಶ್ ಹುಕ್ಕೇರಿ ತಮ್ಮ ತಂದೆಯ ಗರಡಿಯಲ್ಲಿ ಬೆಳೆದುಕೊಂಡು ಸಹಕಾರ ರಂಗದ ಆಗು ಹೋಗೋಣ ಅರಿತುಕೊಂಡಂತ ಗಣೇಶ್ ಹುಕ್ಕೇರಿ ಅವರಿಗೆ ಒಂದು ಸ್ಥಾನ ಏನಾದರೂ ಸಿಕ್ಕರೆ ಈ ಏನು ಇದುವರೆಗೆ ಏನು ಜಂಜಾಟ ನಡೀತಾ ಇತ್ತು DCC ಬ್ಯಾಂಕ್ನಲ್ಲಿ, ಅದು ತನ್ನಿಂದ ತಾನೇ ಮುಗಿದು ಹೋಗ್ತದೆ ಅಂತಕ್ಕಂಥ ಲೆಕ್ಕಾಚಾರ ಕೂಡ ಜನಸಾಮಾನ್ಯರಲ್ಲೂ ಕೇಳಿ ಬರ್ತಾ ಇದೆ. ಕಳೆದ 2 ದಿನಗಳಿಂದ ಅಧಿಕೃತವಾಗಿ ಏನು DCC bank ಅಧ್ಯಕ್ಷ ಉಪಾಧ್ಯಕ್ಷಕ್ಕೆ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಮೀಟಿಂಗ್ಗಳು, ಗುಪ್ತ ಸಭೆಗಳು, ರಹಸ್ಯ ಮಾತುಕತೆಗಳು ಕಂಡು ಬರ್ತಾ ಇದೆ. ನಿನ್ನೆ ರಾತ್ರಿ ಅಂದ್ರೆ ಶನಿವಾರ ರಾತ್ರಿ ಸಂಕಮ್ ಹೋಟೆಲ್ನಲ್ಲಿ ಬಾಲಚಂದ್ರ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಸುಮಾರು 11 ಜನ ನಿರ್ದೇಶಕರು, ಅಂದ್ರೆ ಯಾರು ಜಾರಕಿಹೊಳಿ ಬಣದಿಂದ ಏನು ಗುರುತಿಸಿಕೊಂಡಿದ್ರು ಅಷ್ಟು 11 ಜನ ಸದಸ್ಯರು ನಿನ್ನೆ ಸೇರಿ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ. ಅದರಲ್ಲಿ 3 ಪ್ರಬಲ ಹೆಸರುಗಳು, ಒಂದು ಅಣ್ಣಾ ಸಾಹೇಬ್ ಜೊಲ್ಲೆ, ಮಹಾಂತೇಶ್ ದೊಡ್ಡಗೌಡರು ಮತ್ತು ನಮ್ಮ ಈ ಹಿಂದೆ ಇದ್ರಲ್ಲ ಕುಲಗೋಡೆ, ಇವರ ಹೆಸರುಗಳು ಪ್ರಮುಖವಾಗಿ ಕೇಳಿ ಬರ್ತಾ ಇದೆ. ಅವರೆಲ್ಲರೂ ಕೂಡ ಹೇಳಿದ್ದಾರೆ, ತಾವು ಏನು ತೀರ್ಮಾನ ತೆಗೆದುಕೊಳ್ತೀರ ಅದಕ್ಕೆ ನಾವು ಬದ್ಧ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಹೀಗಾಗಿ ಜಾರಕಿಹೊಳಿ ಮನೆತನದ ಅಥವಾ ಜಾರಕಿಹೊಳಿ ಸಹೋದರರು ಏನು ತೀರ್ಮಾನವನ್ನು ತೆಗೆದುಕೊಳ್ತಾರೆ ಅದೇ ಅಂತಿಮ ಆಗಿರುತ್ತೆ. ಹೆಚ್ಚಿನ ಅಪ್ಡೇಟ್ ಏನಾದರೂ ಸಿಕ್ಕರೆ ಮತ್ತೆ ನಿಮ್ಮ ಗಮನಕ್ಕೆ ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ನಾಳಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಸಂಬಂಧಪಟ್ಟಂತ ನಿಜವಾದ ರಹಸ್ಯ ಮಾತುಕತೆಗಳು, ಮೀಟಿಂಗ್ಗಳು, ವ್ಯವಹಾರಗಳು ಆಗೋದು ಇವತ್ತು ರಾತ್ರಿನೇ. ಹಾಗೇನಾದ್ರೂ ನಮಗೆ ಗಮನಕ್ಕೆ ಮಾಹಿತಿ ಸಿಕ್ಕರೆ ಖಂಡಿತವಾಗಿಯೂ ನಾಳೆ ಬೆಳಿಗ್ಗೆ ಮತ್ತೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಆಗೋಕ್ಕಿಂತ ಮುಂಚೆನೆ ತಮಗೆ ಅಪ್ಡೇಟ್ ಕೊಡಲು ಪರ್ಫೆಕ್ಟ್ ವಾಹಿನಿ ಸಿದ್ಧವಾಗಿದೆ ಅಂತ ಹೇಳ್ತಾ, ದೇವರು ತಮ್ಮೆಲ್ಲರಿಗೂ ಒಳ್ಳೆಯದನ್ನ ಮಾಡಲಿ ಅಂತ ಹೇಳಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಎಲ್ಲರಿಗೂ ನಮಸ್ಕಾರ.
ಬಾಲಚಂದ್ರನ ಮಂತ್ರ, ಸತೀಶನ ತಂತ್ರ, ಎದುರಾಳಿಗಳು ಅತಂತ್ರ. ನಂಬಿದ್ರೆ ನಂಬಿಬಿಟ್ರೆ ಬಿಡಿ, ಬಾಡಿ ಬಾಲಚಂದ್ರನೇ ಡಿಸಿಸಿ ಬ್ಯಾಂಕ್ಗೆ ಬಾಸ್.